ಪಾಪ ಸ್ವಲ್ಪ ದಿನ ಹೇಳೋರಲ್ಲ, ಕೋ ಡ್ರೈವರ್ ಕೊಡಿ ಅಂತ, ಕೋತಿ ಡ್ರೈವರ್ ಕೈಗೆ, ಕೋತಿ ಡ್ರೈವರ್ ಕೊಡಿ ಅಂತ ಹೇಳಿದ್ರು.
Good morning, so good evening. ನಮ್ಮ ಮನೇಲಿ ಗುಡ್ ಮಾರ್ನಿಂಗ್ ಅಂತ ಶಾಕಿ ಆಗ್ಬಿಟ್ಲು. ಗುಡ್ ಮಾರ್ನಿಂಗ್ ಅಲ್ಲ, ಇವಾಗ ನಾನು ಇವಾಗ ಎದ್ದಿರೋದ್ರಿಂದ, ಸ್ವಲ್ಪ ಹೊತ್ತಲ್ಲಿ ಎದ್ದಿರೋದ್ರಿಂದ ಗುಡ್ ಮಾರ್ನಿಂಗ್ ಫೀಲ್ ಬರ್ತೈತೆ ನನಗೆ. ಇವಾಗ ಸದ್ಯಕ್ಕೆ ಸಂಜೆ ಒಂದು 4 ಗಂಟೆ ಏನೋ ಆಗೈತೆ. ನಮ್ಮ ರವಿ ಲೋಕಲ್ ಡ್ರಾಪ್ ಹೋಗಿದ್ದ. ನಾನು ನಿನ್ನೆಯಿಂದ ರೆಸ್ಟು, ಅವನು ಫುಲ್ ರೆಸ್ಟ್ ತಗೊಂಡು, ನಾನು ಏನು ಕೆಲಸ ಏನಿಲ್ಲ, ಲೋಕಲ್ ಅಷ್ಟೇ ಡ್ರಾಪ್ ಮಾಡಿದ್ದ, ನನಗೆ ಪಿಕಪ್ ಮಾಡಿದ್ದು. ಇವಾಗ ಹೊರಡಬೇಕು ನಾವು ದಾಂಡೇಲಿಗೆ. ಹೊಡ್ತಾ ಇದೀನಿ, ಎಲ್ಲ ಪ್ಯಾಕಿಂಗ್ ಆಗಿದೆ ನಮ್ದು ಆಲ್ರೆಡಿ. ದಾಂಡೇಲಿಗೆ ಹೊರಡಬೇಕು ಪಿಕಪ್ಗೆ. ಬೊಮ್ಮನಹಳ್ಳಿ ಪಿಕಪ್ಪು. ರವಿ ಹಂಗೆ ಬರ್ತಾನೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ ಆಟೋದಲ್ಲಿ. ಓಕೆ ಸ್ನೇಹಿತರೆ, ಇವಾಗ ಹೋಗ್ತಾ ಇದ್ದೀನಿ. ನೋಡೋಣ, ಅಲ್ಲಿ ಹೋಯ್ತಾ ಹೋಗ್ತಾ ವೀಡಿಯೋ ಮಾಡ್ತೀನಿ. ನಮ್ಮ ಮನೇಲಿ 12ನೇ ತಾರೀಕು ಪೂಜೆ ಮಾಡಿದಾಗ ಹೂವು ಹಾಕಿದ್ದಿದ್ದು ಇನ್ನೂ ತೆಗ್ದಿಲ್ಲ. ಇನ್ನೇನು ಗಿಡ ಬೆಳೆಯುತ್ತೆ ಇಲ್ಲೇ ಹೂವು. ಅದ ಸುಗಂಧರಾಜ ಮತ್ತು ಬಾಳೆ ಗಿಡ ಆ ರೇಂಜಿಗೆ ಮಾಡ್ಯಾರೆ. ನಮ್ಮ ಹುಡುಗರುಗಳು ಟೂ ವೀಲರ್ ತಗೊಂಡೋಗಿ ತಗೊಂಡೋಗಿ ಅಲ್ಲಿ ಇಲ್ಲಿ ನಿಲ್ಸ್ಬಿಟ್ಟು ನಿಲ್ಸ್ಬಿಟ್ಟು ಬರ್ತಾರೆ. ನಾವು ಓಲಾ ಊಬರ್ ಮಾಡ್ಕೊಂಡು ತಿರ್ಗೋದಾಗೈತೆ ಸದ್ಯಕ್ಕೆ. ಇವಾಗ ಊಬರ್ ಆಟೋ ಮಾಡಿಕೊಂಡು ಹೋಗ್ತಾ ಇದೀನಿ ಪಿಕಪ್ ಪಾಯಿಂಟ್ಗೆ. ಅಷ್ಟೊತ್ತಿಗೆ ರವಿ ಬರ್ತಾನೆ, ಅಲ್ಲಿಗೆ ಹೋಗ್ಬೇಕು ಇವಾಗ. ಹಂಗಾಡಿ ಹಿಂಗಾಡಿ ನಡ್ಕೊಂಡು ಒಳಗೆ ಬಂದೆ, ನಮ್ಮ ಬಸ್ ಕಾಣಿಸ್ತು. ರವಿಕುಮಾರ್ ತಾಮಂದು ಇಲ್ಲಿ ಹಾಕವನೆ ಸೈಡಲ್ಲಿ. ಇದೇ ಕಂಪ್ನಿ ಒಳಗಡೆ ಪಿಕಪ್ಪು. ಕಂಪ್ನಿ ಒಳಗಡೆ ಪಿಕಪ್ ಮಾಡ್ಕೊಂಡು. ಓ, ಏನೋ ಗಣಸತ್ ಮುಂಡೆ ಕೂತಂಗೆ ಕೂತಿದ್ದೀಯಲ್ಲೋ ಲೋಪರ್ನ ಕೊಡ್ಕ.
ಹುಷಾರಿಲ್ಲ, ಸುಮ್ಮನಿರಪ್ಪ ನೀನು.
ಏನು ರೋಗ?
ತಲೆನೋವು, ಒಳ್ಳೆ ಮೈಕೈ ನೋವು, ಜ್ವರ ಸ್ಟಾರ್ಟ್ ಆಗ ಆಲ್ರೆಡಿ ನನಗೆ.
ಓಹೋ, ಆರೋಗ್ಯಕರವಾದದ್ದು ತಿನ್ನು, ಬರೀ ಅನಾರೋಗ್ಯಕರವಾದದ್ದು ತಿಂತೀಯ ಬೇವರ್ಸಿ.
ನೀನು ಹಿಂಗೆ ಮಾಡಿ ಮಾಡಿ ನನ್ನ ಲಾಗೆಲ್ಲ ಎಲ್ಲಿ ಹೋದ್ರೆ ನನ್ನ ನೆಗಿತಾರೆ. ನಾನು ನೋಡಿದ್ರೆ ನನಗೆ ಮರ್ಯಾದೆನೇ ಇಲ್ದಂಗೆ ಆಗದೆ. ಸುಮ್ಮನೆ ಇರಪ್ಪ.
ಇವನು ಪೆಂಗಡ ನನ್ನ ಮಗ ಇದು ವಿನಯ್ ಅಂದ್ಬಿಟ್ಟು. ಗಾಡಿಗೆ ಹೋಗೋ ಅಂದ್ರೆ ಇವ್ನು ಡೌ ಮೀಟ್ ಮಾಡೋಕ್ಕೋಸ್ಕರ ರಜಾಗಳು ಹಾಕೊಂಡು ರಜಾಗಳು ಹಾಕೊಂಡು ಲವ್ ಮಾಡ್ತಾವನೆ.
ಕಾರ್ಗಳು ಎತ್ಕೊಂಡು ಪೇಪರ್ ಪೇಪರ್ ಮೆಡಿಸನ್ ಪೇಪರ್ ಅದರಲ್ಲಿ
ಹಾಂ, ಲವ್ ಮಾಡ್ತಾವನೆ ಇವನು ಲವ್ವು.
ನನ್ನ ಕಣ್ಣಲ್ಲಿ ಏನು ಕಾಣ್ತದೆ?
ಅವ್ನು ನಿನ್ನ ಕಣ್ಣಲ್ಲಿ ಅವ್ನು ರಜಾ ಹಾಕಿರೋದು ಯಾಕೆ ಅನ್ನೋದು ಕಾಣ್ತೈತೆ.
ಯಾಕೆ ಅವಳು ಕಣ್ಕೊಂಡು ನೋಡಿ ಎಷ್ಟು ಕೆಂಪಾವೆ. ನೀನು ಅಷ್ಟು ಝೂಮ್ ಮಾಡಿ ಹಿಡಿಬೇಡ.
ಓ, ಯಾವ್ದಪ್ಪ ನೀನು ಲಾಂಗ್ ಟ್ರಿಪ್ ಹೋಗಿರೋದು? ನೀನು ಇನ್ನು ಹೋಗಿರೋದು 150 ಕಿಲೋಮೀಟ್ರ್, ಇಲ್ಲಿಲ್ಲೇ ಲೋಕಲ್ ಲೋಕಲ್ಲು 2 ದಿನದಿಂದ.
ಲೋಕಲ್ಲು ಆಯಿತು, ಅಲ್ಲಿಂದ ಬಂದು ಇಮಿಡಿಯೇಟ್ ಪಿಕಪ್ ಮಾಡಿ ಡ್ರಾಪ್ ಮಾಡಿ ಎಷ್ಟು ತಿಂಗಳು ಡ್ಯೂಟಿ ಮಾಡ್ತಾಯಿನಿ.
ಏನಿಲ್ಲ ಏನಿಲ್ಲ, ನಾವು ಬೆಟ್ಟದಿಂದ ಗಾಡಿ ಓಡಿಸ್ಕೊಟ್ಟಿಲ್ವಾ?
ಅವ್ವ, ಏನು ಸುಳ್ಳು.
ಸುಳ್ಳುಗಳು ಇವ್ರು.
ಬೆಟ್ಟದಿಂದ ಗಾಡಿ ಓಡಿಸ್ಕೊಟ್ಟು ಇಲ್ಲಿ ಬಂದು ಏನು 50 ಕಿಲೋಮೀಟ್ರ್ ಅಳ್ಳಾಡ್ಸಕ್ ಬಂದ್ಬಿಟ್ಟವನೆ.
ಇವತ್ತು ಯಾರು ಗಾಡಿ ಓಡಿಸ್ತಾರಂತಲ್ಲ, ಎಲ್ಲ ಜನ ನೋಡವ್ರೆ. ನಾನು ನೀನು ನೋಡಿ ಫ್ರೆಂಡ್ಸ್, ನಾನು ಹಿಂಗೆ ಇದ್ದೀನಿ ನೋಡ್ರಿ, ನೀರ್ಕಲ್ಲಿಂದ ಇವತ್ತಿಗೆ ಹಿಂಗೆ ಇದ್ದೀನಿ.
ನೋಡೋರ್ ನೋಡೋರೆ. ಹಂಗೆ ಅವನೇ.
ಅವ್ರು ನೋಡ್ರಿ ಹೆಂಗವ್ರೆ,
ನಾನು ಒಂದೇ ಒಂಚೂರು ಚೇಂಜ್ ಆಗ್ಬಿಟ್ಟು ಬಂದಿದ್ದೀನಿ ಅಷ್ಟೇ.
ಏನು ಇಲ್ಲ ನೋಡ್ರಿ. ಸಂಸಾರಿಕರು ಹೆಂಗಾರೆ, ಗುಂಡ್ರು ಗೋಪಿಗಳು ಹೆಂಗಾರೆ ನೋಡ್ರಿ. ಸಂಸಾರಿಕರು ಇಂಟು ಗುಂಡ್ರು ಗೋಪಿಗಳು, ರೈಟ್.
ರೈಟ್. ಇವನು ಕರೆಕ್ಟಾಗಿ ಕಡೆ ಮೂಮೆಂಟಲ್ಲಿ ರಜೆಗಳು ಹಾಕೋದು. ಯಾರೋ TT driver ಇದ್ರೆ ಫೋನ್ ಹಾಕಿ ಫ್ರೆಂಡ್ಸ್. ಅವ್ನು ಇಳಿಸ್ಬಿಟ್ಟು ಬೇರೆ ಡ್ರೈವರ್ನ ಹಾಕ್ಬಿಡ್ತಾ ಇದ್ದೀವಿ. ಬೇಜಾರಾಯ್ತು ಅಂದ್ಬಿಟ್ಟು ಹುಡುಗರು ನಾವೆಲ್ಲ ಎಡ್ಡು ಬಿಸಾಡ್ತಾ ಇದ್ದೀವಿ.
ರಾಧಾ.
ಹಾಂ, 2 ರೂಪಾಯಿನಾ ಮಿಲಾಯಿಸಿದ್ದೀನಿ ನೋಡು.
ರಾಧಾ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಕಸ್ಟಮರು ಮುಂದೆ ಬರೋ ಕೇಳ್ತವ್ರೆ. ಇವಾಗ ಹೊರಟ್ಬೇಕು ಇಲ್ಲಿಂದ. ಟೈಮು ನಮ್ಮನ್ನ ಇವ್ರು ಹೇಳಿದ್ದು 4:30ಗೆ.
ಕೆಂಪು ಗುಲಾಬಿ ಹಾಕ್ರಿ.
ನಮ್ಮನ್ನ ಅಯ್ಯೋ ಅನ್ನಿಸ್ತಾರೆ. 7 ಗಂಟೆಗೆ ಬಂದಾರೆ.
ಕೆಂಪು ಕೆಂಪು ಗುಲಾಬಿ.
7 ಗಂಟೆಗೆ ಬರೋಕೆ ಹೇಳಿರೋದು.
ಕೆಂಪು ರೆಡ್ ಲೈಟ್ ಹಾಕಿ.
ಪೆಂಗ ನಾಂದವೇ ರೋಡಲ್ಲಿ ಬಿಸಾಕ್ಬಿಟ್ಟು ಹೋಯ್ತಾರದೆ. ಹಾ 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 ಹಾ. ಈಗ ಹೋಗಿ ಪಿಕಪ್ ಮಾಡ್ಕೊಂಡು ಮುಂದೆ ಹೋಗಿ ಪಿಕಪ್ ಮಾಡ್ಕೊಂಡು ಶಿಸ್ತಾಗಿ ಹೊರಟು ಬಿಡೋದೆ. ದಾಂಡೇಲಿ ಗೋಕರ್ಣ. ಪಾಪ ನಮ್ಮ ರವಿ ಯಾವುದೋ ಎರಡು ಗಾಡಿ ಬಸ್ ಬುಕಿಂಗ್ ತಗೊಬಿಟ್ಟವನೆ, ಕೈ ಎತ್ಬಿಟ್ಟವ್ರೆ. ಯಾರ ಮೇಡಮ್ ಫೋನ್ ಮಾಡಿ ಕೆರದಲ್ಲಿ ಹೊಡಿತಾವ್ರೆ. ಅವತ್ತು ಹೇಳ್ದೆ ಗಾಡಿಗಳಿಲ್ಲ ಕಣೋ ತಗೋಬೇಡ ಅಂತ. ಶ್ರೀರಂಗಪಟ್ಟಣ ಬಾಡಿಗೆದು ಎರಡು ಗಾಡಿ ತಗೊಂಬಿಟ್ಟವ್ನೆ ಕಾಲೇಜ್ ಡ್ಯೂಟಿ. ಇವಾಗ ಫೋನ್ ಮಾಡಿ ಕೆರದಲ್ಲೇ ಹಾಕ್ತಾರೆ ಪಾಪ ಮೇಡಮು. ಅವ್ರು ಇಂಗ್ಲೀಷಲ್ಲಿ ಬೈಯಕ್ಕೆ ಬರ್ತಾ ಇಲ್ಲ ಅಷ್ಟೇ. 1 ಅವರ್ ತಗೊಂಡು ಇದೇ ಕತೆ ಆಗ್ಬಿಟ್ಟೈತೆ ಒಂದು ಬಂದ.
ಲಲಿತಾಗ್ ಫೋನ್ ಮಾಡ್ಲಾ? ಈ ಗಾಡಿ ಮೇಡಮ್ ತುಂಬಾ ಒಳ್ಳೆಯವ್ರು, ನನ್ಗೆ ಬೇಕಾದವರು.
ನಮ್ಮ ಗಾಡಿದು ಪೂಜೆ ಕಾರ್ಯಕ್ರಮ ನಡೀತಿದೆ. ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಹೊರಡೋದು. ಇದು ಬುಕ್ಕಿಂಗ್ ಕೊಟ್ಟಿದ್ದು ಯಾರಪ್ಪ ಅಂತಂದರೆ ಶ್ರೇಯಸ್ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ನೋಡಿ, ಅಂದರೆ ಹಳೆ ಪರಿಚಯನೇ ಇದ್ರು ಇವರ ಓನರು ಪ್ರವೀಣ್ ಅಂದ್ಬಿಟ್ಟು. ಹಂಗಾಗಿ ಶ್ರೇಯಸ್ ಕಡೆಯಿಂದ ಇದು ಬಂದಿರೋದು. ಅವರೇ ಗಾಡಿ ಬುಕ್ ಮಾಡಿರೋದು. ನಾವು ಇಲ್ಲಿಂದ ಇದಕ್ಕೆ ಹೋಗ್ತಾ ಇದ್ದೀವಿ, ಅದು ದಾಂಡೇಲಿ ಪ್ಲಸ್ ಗೋಕರ್ಣ ಡ್ಯೂಟಿ. ಇದು ಮುಗಿಸ್ಕೊಂಬಂದಂಗೆ ನೆಕ್ಸ್ಟ್ ಟ್ರಿಪ್ ನಮ್ಮದು ಶಬರಿಮಲೆ. ಶಬರಿಮಲೆಗೆ ಹೊರಡೋದು. ಮಂಗಳಾರತಿ ಆಯಿತು. ಮಂಗಳಾರತಿ ಮಾಡಿಕೊಂಡು ಎಲ್ಲ ಆಶೀರ್ವಾದ ತಾಂತವ್ರೆ. ಇಲ್ಲಿಂದ ನಂಗೆ ಏನು ಹೇಳ್ಬೇಕಂತ ಗೊತ್ತಾಯ್ತಲ್ಲ. ಈಗ ಹಿಡ್ಗೈ. ಹಾಂ, ಜೈ ಆಂಜನೇಯ.
ಎಲ್ರು ಫೋಟೋ ಇಟ್ಟ ತಗೊಂಡಿದ್ರು, ಹೊರಟ್ಬಿಡೋದು ಶಿಸ್ತಾಗ. ಎಲ್ಲಿ ಹೋಯ್ತಾರದು ಹೇಳ್ರಿ ನಾವು?
ಅದು ಬಿಸಿಲೇ ಇರಲಿ ಮಳೆಯೇ ಇರಲಿ ಕಾಡಲ್ಲಿ ಮೇಡಲ್ಲಿ ಅಳುವೆ.
ಇವಾಗ ಮೈಕ್ ಬೇರೆ ಇರ್ಲಿಲ್ಲ, ಮೈಕ್ ತಗೊಂಬಂದೆ ಮನೇಲಿತ್ತು, ಯೂಸ್ ಮಾಡಿರ್ಲಿಲ್ಲ, ಸುಮಾರು ದಿನ ಆಗಿತ್ತು. ಯಾಕೆಂದ್ರೆ ಪಾಪ ಸ್ವಲ್ಪ ದಿನ ಹೇಳೋರಲ್ಲ, ಕೋ ಡ್ರೈವರ್ ಕೊಡಿ ಅಂತ, ಕೋತಿ ಡ್ರೈವರ್ ಕೈಗೆ ಕೋತಿ ಡ್ರೈವರ್ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ಮೈಕ್ ತಗೊಂಬಂದೆ. ಇವಾಗ ಹೊಸ ರೋಡ್ ಸಿಗ್ನಲ್ ಇದೀವಿ ನಾವು. ಹೊಸ ರೋಡ್ ಸಿಗ್ನಲ್ ಇದ್ರೆ ಹೊಸ ರೋಡ್ ಸಿಗ್ನಲ್ ತೋರಿಸಿದೆ ಕಪಿಲ್. ಹೊಸ ರೋಡ್ ಸಿಗ್ನಲ್ ಇದೀವಿ. ಹಿಂದೆಗಡೆ ಲೈಟ್, ಡೀಸೆಲ್ ಲೈಟ್ ಎಲ್ಲ ಜೋರಾಗಿ ಹಾಕಿದೀವಿ. ಡ್ಯಾನ್ಸ್ ಇನ್ನ ಆಡಕ್ ಸ್ಟಾರ್ಟ್ ಮಾಡಿಲ್ಲ. ಇನ್ನೇನು ಸ್ಮೋಕರ್ ಬಿಡ್ಬೇಕು, ಕೆಲವು ಕ್ಷಣಗಳಲ್ಲಿ ಸ್ಮೋಕರ್ ಬಿಡ್ತೀವಿ. ಇವಾಗ ಓಕೆ, ಸ್ಮೋಕರ್ ಆನ್ ಮಾಡಿದಾಗ ಒಂದು ವಿಡಿಯೋ ಮಾಡ್ತೀವಿ. ಓಕೆ ಸ್ನೇಹಿತರೆ, ವೀಕ್ಷಿಸಿ. ಚಿ ಚಿ ನೋಡಿ ಬಿಟ್ಬಿಟ್ಟಿದೀವಿ. ಡ್ಯಾನ್ಸ್ ಗಿನ್ಸ್ ಆಡ್ತಾವ್ರೆ ಏನೋ ಕಾಣೆ ಆಡ್ತಾವ್ರೆ ಏನಾರು ಡ್ಯಾನ್ಸ್ ಡ್ಯಾನ್ಸ್ ಆಡ್ತಾವ್ರೆ. ಇವಾಗ ಹೊಸ ರೋಡ್ ಪಿಕಪ್ ಮಾಡ್ಕೊಂಡು ನೈಸ್ ರೋಡ್ ಹತ್ರ ಹೋಯ್ತಾ ಇದೀವಿ. ಇನ್ನೇನು ಒಂದ್ ಸ್ವಲ್ಪ ದೂರ ಮುಂದಕ್ಕೆ ಹೋದ್ರೆ ನಮ್ಮ ಶ್ರೇಯಸ್ ಅನ್ಬಿಟ್ಟು ಬರ್ತಾರೆ, ಅವ್ರು ಪಿಕಪ್ ಮಾಡ್ಕೋಬೇಕು. ಶ್ರೇಯಸ್ ಪಿಕಪ್ ಮಾಡ್ಕೊಂಡು ಸೀದಾ ಅಲ್ಲೆಲ್ಲ ಹೋಯ್ತಾ ಊಟಕ್ಕೆ ಒಂದ್ ಕಡೆ ಹಾಕ್ಬಿಟ್ಟು ಊಟ ಮಾಡ್ಕೊಂಡು ಡೈರೆಕ್ಟ್ ದಾಂಡೇಲಿವರೆಗೂ ನೋಡೋಣ ಎಷ್ಟು ದೂರ ಆಗುತ್ತೆ. ನಾನು ಓಡಿಸಿ, ಮಿಕ್ಕಿದ್ದು ರವಿಕುಮಾರ್ ಓಡಿಸ್ಕೋತಾನೆ. ಓಕೆ ಸ್ನೇಹಿತರೆ, ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡಿ. ಈ ನಡುವೆ ಚೆನ್ನಾಗಿ ಪ್ರೋತ್ಸಾಹ ನಮಗೂ ಇದೆ, ನೀವು ಅಷ್ಟೇ ಪ್ರೋತ್ಸಾಹಿಸ್ತಿದ್ದೀರಾ, ಅದಕ್ಕೋಸ್ಕರ ಕೇಳ್ಕೊಂತ ಇದ್ದೀನಿ. ಚೆನ್ನಾಗಿ ಲೈಕ್ ಸಬ್ಸ್ಕ್ರೈಬರ್ಸ್ ಚೆನ್ನಾಗಿ ಬಂದ್ರೆ ನಮಗೂ ವಿಡಿಯೋ ಮಾಡೋ ಖುಷಿ ಆಗುತ್ತೆ ಈ ತರ. ಓಕೆ ಸ್ನೇಹಿತರೆ, ಮುಂದೆ ಹೋಯ್ತಾ ಸಿಗೋಣ. ನಮ್ಮ ಮನೆಗೆ ಡೀಸೆಲ್ ಹಾಕ್ಸ್ಬೇಕು, ನೀರು ಕುಡ್ದಂಗ್ ಕುಡ್ಕೊಳತ್ತೆ. ಸೊ ಇವರೇ ಶ್ರೇಯಸ್ ಬುಕಿಂಗ್ ಕೊಟ್ಟವರು, ಇವ್ರದ್ದು ಬುಕಿಂಗು. ಡೀಸೆಲ್ ಒಂದು ಹಾಕ್ಸ್ಬೇಕು ಇವಾಗ. ಓಕೆ, ನೋಡೋಣ ಮುಂದೆ ಹೋಗ್ತಾ. ಇವರು ಶ್ರೇಯಸ್, ಇವರು ಇವ್ರ ಫ್ರೆಂಡು ಶ್ರೇಯಸ್ ಫ್ರೆಂಡು ಧ್ರುವ, ಅವನ್ ರವಿ, ಇವರು ಧ್ರುವ, ಇವರು ನಮ್ ಕಸ್ಟಮರ್ಸ್. ಹಾ, ರೆಗ್ಯುಲರ್ ಕಾಣಿಸ್ತಾನೆ. ಹಾ, ಯಾವಾಗ್ಲೂ ಪಕ್ಕದಲ್ಲೇ ಇರ್ತಾನೆ. ಅವ್ನ್ ನೋಡ್ರೆ ಹಂಗ್ ಬೋರ್ ಆಗ್ಬಿಟ್ಟಿರುತ್ತೆ, ಬೋರ್ ಆಗುತ್ತೆ ಅವ್ನ್ ನೋಡ್ರೆ, ಏನ್ ಮಾಡೋದು.
ಇವಾಗ ನಾವು ಕರೆಕ್ಟಾಗಿ ನೆಲಮಂಗ್ಲ ಬಂಕಲ್ಲಿದ್ದೀವಿ. ನೆಲಮಂಗ್ಲ ಬಂದಿಲ್ಲ ಇನ್ನ, ಮಾಧವರ ಟೋಲು. ಮಾಧವರ ಟೋಲಿಂದ ಮುಂದೆಗಡೆ ಭರತ್ ಪೆಟ್ರೋಲ್ ಬಂಕ್ ಇದೆಯಲ್ಲ, ಅಲ್ಲಿದ್ದೀವಿ. ಇವಾಗ ಡೀಸೆಲ್ ಒಂದು ಹಾಕ್ಸ್ಕೊಂಡು ಇಲ್ಲಿಂದ ಸೀದಾ ದಾಂಡೇಲಿ ಹತ್ರ ಯಾವ್ದೋ ರೆಸಾರ್ಟ್ ಹೇಳ್ತಾರೆ. ಲೊಕೇಶನ್ ಇನ್ನೂ ನಂಗೆ ಸರಿಯಾಗಿ ಗೊತ್ತಿಲ್ಲ, ನೋಡೋಣ ಮುಂದೆ ಹೋಗ್ತಾ ಮಾಡೋದು. ಇವಾಗ ಒಂದ್ ಕಡೆ ಊಟಕ್ಕೆ ಒಂದ್ ಕಡೆ ಹಾಕ್ಬೇಕು. ಅಲ್ಲಿ ರತ್ನಮ್ ಅಂತ ಹೋಟ್ಲ್ ಇದೆ, ಅಲ್ಲಿ ಹಾಕ್ತಿವಿ ಸದ್ಯಕ್ಕೆ. ಅಲ್ಲಿ ಹೋಟ್ಲ್ ಊಟ ಮುಗಿಸ್ಕೊಂಡು ಸೀದಾ ಗೊತ್ತಲ್ಲ. ಇವಾಗ ಸದ್ಯಕ್ಕೆ ರತ್ನಮ್ ಹೋಟ್ಲ್ ಹತ್ರ ಹಾಕಿದೀವಿ ಊಟಕ್ಕೆ ಅನ್ಬಿಟ್ಟು. ಇಲ್ಲಿ ಊಟ ಗೀಟ ಮಾಡ್ಕೊಂಡು ಶಿಸ್ತಾಗಿ ಬಿಟ್ಟ ಅಂದ್ರೆ ಹೆಂಗೂ ಒಳ್ಳೆ ಹೈವೇ ರೋಡ್ ಐತಿ ಇವಾಗ, ಏನ್ ತಲೆ ಕೆಡಿಸ್ಕೊಳಂಗಿಲ್ಲ. ಟಪ್ ಅಂಡ್ ಟಪ್ ಹೋಯ್ತಾ ಇರೋದೆ. ಗ್ಲಾಸ್ ಒಂದು ತೊಳಿಬೇಕಾಯ್ತು, ಅಲ್ಲಲ್ಲ ಚುಕ್ಕಿ ಚುಕ್ಕಿ ಐತೆ. ಧ್ರುವ ಊಟ ಮಾಡಲ್ವಾ? ಹೊಟ್ ಬರ್ರಿ, ಹೊಟ್ ಬರ್ರಿ. ಚಳಿ. ದಾವಣಗೆರೆಗೆ ಬಂದು ಟೀ ಕುಡಿಯೋಣ ಅಂತ ನಿಲ್ಸಿದೀವಿ.
ಮುಂದೆ ಮಾತೇ ಇಲ್ಲ, ಚಳಿಗೆ ಮಾತ್ ಬರ್ತಿಲ್ಲ.
ಟೀ ಕುಡ್ದಿದ್ದು ಆಯ್ತು. ಇವಾಗ ರಿಟರ್ನ್ ಇಲ್ಲಿಂದ ದಾವಣಗೆರೆ. ಯಪ್ಪ, ದಾವಣಗೆರೆ ನಿಂತ್ಕೊಳಕ್ಕೆ ಐತಲ್ಲ, ಅಷ್ಟು ಚಳಿ ಇದೆ. ಹೊರಡ್ಬೇಕು ಇವಾಗ. ಅಮ್ಮ ಯಾರೋ ಮುಕ್ಳೆ ಅಪ್ಪನ್ ನೋಡ್ತಾವ್ರೆ. ಮುಕ್ಳೆ ಅಪ್ಪನ್ ವಿಡಿಯೋ ನೋಡ್ತಾವ್ರೆ. ಇವಾಗ ಕರೆಕ್ಟಾಗಿ ದಾವಣಗೆರೆ ಯಾವ ಟೋಲ್ ಐತಪ್ಪಿ? ರವಿ ಓಡಿಸ್ತವನು ನೈಸ್ ರೋಡ್ ಟೋಲು. ದಾವಣಗೆರೆ ಹತ್ತತ್ರ ಬಂದವನೇ. ದಾವಣಗೆರೆ ಟೋಲ್ ಘಾಟ ಓಡಿಸ್ಕೊಟ್ಟವನೆ. ಇವಾಗ ನಾವು ಓಡಿಸ್ಬೇಕು. ಒಳ್ಳೆ ಜಾಗ ಹಿಡ್ಕೊಂಡು ಬಾಚ್ಕಂತವನೆ. ಇವರು ಅಲ್ಲಿಂದ ಕಂಪ್ನಿ ಕೊಟ್ಟವ್ರೆ.
ನಮ್ ಬ್ರೋ ಇವರು, ನಮ್ ಫ್ರೆಂಡು, ಕ್ಲೋಸ್ ಫ್ರೆಂಡು ಧ್ರುವ ಅಂತ.
ವಿಜಯನಗರ ಸ್ವಂತ ಮನೆ. ಅವರು ಅಲ್ಲಿ ಪಾಚ್ಕೊಂತಾರೆ. ಇವ್ರಿಗೆ ಪಾಪ ನಿದ್ದೆ ಇಲ್ಲ. ರವಿಗೆ ಒಳ್ಳೆ ಕಂಪ್ನಿ ಕೊಟ್ಟವ್ರೆ. ಧ್ರುವ ಅಂದ್ಬಿಟ್ಟವ್ರು. ಅವ್ರ ಶ್ರೇಯಸ್ ಗೊತ್ತಲ್ಲ, ಇವರು ಧ್ರುವ.
ಎಕ್ಸ್ಪರ್ಟ್
ಇಲ್ಲಿಂದ ನಾನು ಗಾಡಿ ಓಡಿಸ್ತಾ ಇದ್ದೀನಿ. ಇಲ್ಲಿಂದ ಅದೇ ಹೆಬ್ಬಾಳ್ ಟೋಲ್ ಕರೆಕ್ಟಾಗಿ ನಾವು ಇರೋದು ಇವಾಗ ಹೆಬ್ಬಾಳ್ ಟೋಲು. ಹುಬ್ಳಿ, ಹುಬ್ಳಿಯಿಂದ 169, 1 ಕಿಲೋಮೀಟರ್ ಹೆಚ್ಚು ಕಮ್ಮಿ 170 ಕಿಲೋಮೀಟರ್ ಹುಬ್ಳಿ ಐತೆ. ಅಲ್ಲಿಂದ ಧಾರವಾಡ ಮೇಲೆ ರಾಮನಗರ ರೂಟಲ್ಲಿ ಹೋಗ್ಬೇಕಂತೆ ರೆಸಾರ್ಟ್ಗೆ.
ಅಲ್ಲಿ ಹೋಗ್ಬೇಕು. ಇವಾಗ ಸದ್ಯಕ್ಕೆ ಹೆಬ್ಬಾಳ್ ಟೋಲಲ್ಲಿ ಇದೀವಿ. ದಾವಣಗೆರೆ ಇನ್ನೂ 22 ಕಿಲೋಮೀಟರ್ ಐತೆ. ಸುಳ್ಳು ನನ್ನ ಮಗ ಸುಳ್ಳು ಹೇಳ್ಬಿಟ್ಟವನೇ.
ಇಲ್ಲ, 20 ಕಿಲೋಮೀಟರ್ ಐತೆ ಅಂತ ಹೇಳಕ್ ಕೊಟ್ಟಿನಿ.
22 ಐತೆ.
ಆಯ್ತು, ಮುಚ್ಕೊಂಡು.
ದಾವಣಗೆರೆ ಇನ್ನೂ 22 ಕಿಲೋಮೀಟರ್ ಐತೆ. ಓಕೆ ಸ್ನೇಹಿತರೆ, ಇನ್ನೇನು ಬೆಳಕರಿಯುತ್ತೆ 2 ಅವರ್ ಆದ್ಮೇಲೆ. ಬೆಳಕರ್ದ್ಮೇಲೆ ವಿಡಿಯೋ ಮಾಡ್ತೀನಿ. Good night. Cut ಮಾಡಿ. ಹೈವೇಲಿ ಹೋಯ್ತು ಹಂಗೆ ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಇನ್ಸ್ಟಾಗ್ರಾಮಲ್ಲೋ ಇಲ್ಲಾಂದ್ರೆ ಯೂಟ್ಯೂಬಲ್ಲೋ ನೋಡಿ. ಹೈವೇಲಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ರು. ವಿಡಿಯೋ ಮಾಡಿಕೊಂಡು ನಮಗೂ ಸ್ವಲ್ಪ ಜಾಲಿಯಾಗಿದ್ವಿ, ಎಲ್ಲ ನಗಾಡ್ಕೊಂಡು ನಗಾಡ್ಕೊಂಡು. ಇವಾಗ ನಾವು ಹತ್ತತ್ರ ಹುಬ್ಳಿ ರೀಚ್ ಆಗಿದ್ದೀವಿ. ಹುಬ್ಳಿ ಇನ್ನೇನೊಂದು 30 ಕಿಲೋಮೀಟರ್ ಇರಬೇಕು. ಇನ್ನು ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ, ಭಯಂಕರ ಚಳಿ. ಕಾಲತ್ರ ಅಂತೂ ಕಾಲತ್ರ ಸ್ಪೇಸ್ ಇದೆ ಸ್ವಲ್ಪ. ಹಂಗಾಗಿ ಏನಂದ್ರೆ ಬಂಪರಿಂದ ಬರೋ ಗಾಳಿ ಎಲ್ಲ ಕಾಲತ್ರನೇ ಬರುತ್ತೆ. ಕಾಲು ಬಿಟ್ಕೊಂಡು ಕುತ್ಕೊಳಕ್ಕೆ ಆಗಲ್ಲ, ಆ ರೇಂಜಿಗೆ ಫುಲ್ಲು ಫ್ರೀಜ್ ಆಗ್ಬಿಟ್ಟಿರುತ್ತೆ ಕಾಲು. ಚಳಿಗೆ ಏನಪ್ಪ ಮಾಡೋದು ಅಂದರೆ ಹಿಂಗೆ ಟವಲ್ ಕಟ್ಕೊಂಡು ಓಡಿಸ್ತಾ ಇದೀನಿ, ಇರಿ ತೋರಿಸ್ತೀನಿ. ನಮ್ಮ ಶ್ರೇಯಸ್ ಅವರು ಪಕ್ಕದಲ್ಲಿ ಕುತ್ಕೊಂಡಿದ್ದಾರೆ, ಪಾಪ ನಿದ್ದೆ ಮಾಡ್ತಾ ಇಲ್ಲ, ಅವಾಗ ನಿದ್ದೆ ಮಾಡ್ತಾ ಇಲ್ಲ ಎದ್ಬಿಟ್ಟವ್ರೆ. ಇದೆ ನಮ್ಮ ಇವಾಗಿನ ಪರಿಸ್ಥಿತಿ ಚಳಿಲಿ. ಡಿಸೆಂಬರ್ ಅಲ್ವಾ, ನವೆಂಬರ್ ಡಿಸೆಂಬರ್ ಇನ್ನೇನು ಹತ್ತತ್ರ ಬಂತಲ್ಲ, ಚಳಿ ಇವಾಗ ಸಿಕ್ಕಾಪಟ್ಟೆ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಓಡಿಸ್ಬೇಕು. ಬಿಸಿಲು ಇದ್ರೆ ಯಾಕಪ್ಪ ಬಿಸಿಲು ಅನ್ಸುತ್ತೆ, ಸೆಕೆ ಅನ್ಸುತ್ತೆ. ಚಳಿ ಇದ್ರೆ ಏನಪ್ಪ ಇದು ಸಿಕ್ಕಾಪಟ್ಟೆ ಚಳಿ ಅನ್ಸುತ್ತೆ. ಇನ್ನ ಮಳೆ ಇದ್ರೆ ಏನಪ್ಪ ಏನ ಥರ ಮಳೆ ಬರ್ತೈತೆ ಅಂತಾರೆ. ಅದರಿಂದ ನೋಡಿ ಹಿಂಗಿದೆ. ಜನಕ್ಕೆ ಹೆಂಗಿದ್ರು ಕಷ್ಟನೇ, ಚೆನ್ನಾಗಿದ್ರು ಕಷ್ಟ, ಚೆನ್ನಾಗಿಲ್ಲ ಅಂದ್ರೂ ಕಷ್ಟ. ಓಕೆ ಸ್ನೇಹಿತರೆ, ಇವಾಗ ಸದ್ಯಕ್ಕೆ ಹುಬ್ಳಿ ರೀಚ್ ಆಗಿದ್ದೀವಿ. ಇನ್ನೇನು ದಾಂಡೇಲಿ ಹೋಗ್ಬೇಕು. ಇನ್ನೊಂದು 100 ಕಿಲೋಮೀಟ್ರ್ ಐತೆ ರೆಸಾರ್ಟು. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ದಾಂಡೇಲಿ ಏನಿರುತ್ತೆ ಏನಿರಲ್ಲ, ಯಾವ್ಯಾವ ಥರ ಇರುತ್ತೆ ಅನ್ನೋದನ್ನೆಲ್ಲ ಒಂದು ವ್ಲಾಗ್ ಮಾಡ್ತೀನಿ. ಈ ವಿಡಿಯೋನ ಸದ್ಯಕ್ಕೆ ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನೋಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಹೋಗ್ತಾ ಹಂಗೆ ಒಂದು ಲೈಕ್ ಕೊಟ್ಟೋಗಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ಅಕ್ಕನ.